ಶುಭೋದಯ ಎಲ್ಲರಿಗೂ. ಇವತ್ತು ಮೋಡ ಇದೆ, ಮಳೆ ಬರ್ಬೋದು ಅಂತ ಅನಿಸ್ತಾ ಇದೆ. ಈ ಥರ ವೆದರಲ್ಲಿ ಟೀ ಕುಡಿತಾ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ. ಸೊ ಟೀ ಕುಡಿತಾ ಕೂತಿದ್ದೆ ಹೊರಗಡೆ. ಇವನು ಅವ್ರ ಅತ್ತೆ ಜೊತೆ ಆಟ ಆಡ್ತಾ ಇದ್ದ. ಹೇಳ್ತಿದ್ದಂಗೆ ಜೋರಾಗಿ ಮಳೆ ಬಂದೇ ಬಿಡ್ತು. ಇಷ್ಟು ಮಳೆ ಬಂದರೂ ಕೂಡ ಸೆಕೆ ಅಂತೂ ತುಂಬಾ ಇದೆ ಇಲ್ಲಿ. ಸೆಕೆ ಇನ್ನೂ ಕಡಿಮೆ ಆಗಿಲ್ಲ, ಮುಂದಿನ ತಿಂಗಳು ಕಡಿಮೆ ಆಗ್ಬೋದು ಅನಿಸುತ್ತೆ. ಇವನಿಗೆ ನೀರಲ್ಲಿ ಆಟ ಆಡೋದು ಅಂದರೆ ತುಂಬಾ ಇಷ್ಟ, ಅದಕ್ಕೇ ಅವರಪ್ಪ ಆಟ ಆಡಿಸ್ತಾ ಇದ್ದಾರೆ. ಹಾಗಂತ ಹೇಳಿ ಜಾಸ್ತಿ ನೀರಲ್ಲಿ ನೆನೆಯೋಕ್ಕೂ ಆಗಲ್ಲ ಮಳೆ ನೀರಲ್ಲಿ, ಯಾಕಂದ್ರೆ ಇವಾಗಷ್ಟೇ ಟ್ರಾವೆಲ್ ಮಾಡ್ಕೊಂಡು ಬಂದಿರೋದಕ್ಕೆ ಸ್ವಲ್ಪ ನೆಗಡಿ ಗಿಗಡಿ ಬರೋ ಚಾನ್ಸ್ ಇರುತ್ತೆ. ಯಾಕಂದ್ರೆ ನನಗೆ ಆಲ್ರೆಡಿ ಬಂದುಬಿಟ್ಟಿದೆ. ಸೊ ಅಷ್ಟೆಲ್ಲ ಆದಮೇಲೆ ಇಲ್ಲಿ ಕಟ್ಟಿಗೆ ಒಲೆನೇ ಇರುತ್ತೆ. ಯಾಕಂತ ಅಂದರೆ ಚಳಿಗಾಲದಲ್ಲಿ ಕಟ್ಟಿಗೆ ಒಲೆ ಬೇಕೇ ಬೇಕು. ಯಾಕಂದರೆ ಅದಿಲ್ಲದೇ ಹೇಗಾಗುತ್ತೆ, ಬಿಸಿ ಕಾಯಿಸ್ಕೊಳ್ಬೇಕು ಅಂದರೆ ಕಟ್ಟಿಗೆ ಒಲೆ ಬೇಕಾಗುತ್ತೆ. ಸೊ ಅದೇ ಯೂಸ್ ಮಾಡ್ತಾರೆ. ಇನ್ನು ಸ್ನಾನ ಎಲ್ಲ ಆಯಿತು, ಪೂಜೆ ಮಾಡೋಣ ಅಂತ ಹೇಳಿ ದೀಪ ಹಚ್ತಾ ಇದ್ದೆ. ಮತ್ತು ಇಲ್ಲಿ ಇನ್ನೊಂದು ಹೊಸದಾಗಿ ನಾನು ನೋಡಿದ್ದು ಅಂತಂದರೆ ಇದು ಉದ್ದಿನ ಕಡ್ಡಿ. ನಮ್ಮ ಕಡೆ ಎಲ್ಲ ಕಡ್ಡಿ ಥರ ಇರುತ್ತೆ, ಇಲ್ಲಿ ಆ ಥರ ಇರೋದಿಲ್ಲ, ಉಂಡೆ ಥರ ಇರುತ್ತೆ. ಅದನ್ನು ನಾವೇ ಈ ಥರ ಶೇಪಲ್ಲಿ ಮಾಡಿಕೊಂಡು ಆಮೇಲೆ ಹಚ್ತೀವಿ. ಸೊ ಅದೆಲ್ಲ ಆಯಿತು. ಇನ್ನು ತುಳಸಿಗೆ ನೀರು ಹಾಕೋಣ ಅಂತ ಹೇಳಿ ತುಳಸಿ ಪೂಜೆ ಮಾಡೋಣ ಅಂತ ಹೇಳಿ ಬಂದೆ. ತುಳಸಿಗೂ ಉದ್ದಿನ ಕಡ್ಡಿ ಎಲ್ಲ ಬೆಳಗಿ ನೀರು ಹಾಕಿ ಇನ್ನು ಗೋಗ್ರಾಸ ಕೊಡೋಣ ಅಂತ ಅಂದ್ಕೊಂಡೆ ಇವತ್ತು. ಯಾಕಂದರೆ ಇವತ್ತು ನಂದು ಹುಟ್ಟಿದಬ್ಬ. ಸೊ ಗೋಗ್ರಾಸನು ಇವತ್ತು ಕೊಡೋಣ ಅಂತ ಹೇಳಿ ಗೋಧಿ ಹಿಟ್ಟಿಂದ ಇಲ್ಲಿ ಸೈಡ್ ಏನೋ ಮಾಡಿದ್ರು, ಅದು ಗೋಧಿ ಹಿಟ್ಟನ್ನು ಕಲಸಿ ಅದಕ್ಕೆ ಅರಿಶಿಣ ಏನೇನೋ ಹಾಕಿ ಕೊಟ್ಟಿದ್ದರು. ಸೊ ಗೋಗ್ರಾಸನ್ನು ನಾನಿವತ್ತು ಕೊಟ್ಟೆ. ಇನ್ನು ರಾತ್ರಿ ಊಟಕ್ಕೆ ಕೋಫ್ತಾ ಮಾಡೋಣ ಅಂತ ಹೇಳಿ ಸೋರೆಕಾಯಿನ ಕೀಳೋಣ ಅಂತ ಹೇಳಿ ಮರ ಹತ್ತಿದ್ರು ಇಲ್ಲಿ. ಅಂದರೆ ಅದ್ರ ಬಳ್ಳಿ, ಸೋರೆಕಾಯಿ ಬಳ್ಳಿ ಎಲ್ಲ ಮರದ ಮೇಲೆ ಹಬ್ಸಿದ್ದಾರೆ. ಸೊ ಅದನ್ನು ಕೀಳ್ತಾ ಇದ್ದಾರೆ, ಇವಾಗ ಹುಡುಕ್ತಾ ಇದ್ದಾರೆ. ಆದರೆ ಅಷ್ಟೊಂದು ದೊಡ್ಡ ದೊಡ್ಡದಾಗಿರೋದು ಇನ್ನೂ ಬೆಳೆದಿರಲಿಲ್ಲ, ಇನ್ನೂ ಚಿಕ್ಕದೇ ಇತ್ತು. ಸೊ ಅದನ್ನೇ ಕಿತ್ಕೊಂಡ್ರು. ಇನ್ನು ಅಲ್ಲಿ ಅಷ್ಟೊಂದು ಜಾಸ್ತಿ ಇರಲಿಲ್ಲ ಅಂತ ಹೇಳಿಬಿಟ್ಟು ಇನ್ನೊಂದು ಕಡೆಯಲ್ಲಿ ಹಾಕಿದ್ರು. ಅಂದರೆ ಇಲ್ಲಿ ಕಾಣಿಸ್ತಿದೆಯಲ್ಲ ಇದು, ಇದ್ರ ಮೇಲ್ಗಡೆ ಕೂಡ ಇಷ್ಟೊಂದು ಬಳ್ಳಿ ಇತ್ತು. ಸೊ ಅಲ್ಲಿಂದ ತೆಗಿಯೋಣ ಅಂತ ಹೇಳಿ ಅಲ್ಲಿ ಹತ್ತಿ ಅಲ್ಲೊಂದೆರಡು ಸೋರೆಕಾಯಿ ಕಿತ್ಕೊಂಡು ಬಂದರು. ಇಲ್ಲೆಲ್ಲೋ ಮೇಲ್ಗಡೆ ಪಾಠ ಮಾಡ್ತಾ ಇರೋ ಸೌಂಡ್ ಕೇಳಿಸ್ತಾ ಇತ್ತು, ಬಟ್ ಎಲ್ಲಿ ಅಂತ ಗೊತ್ತಾಗಿರಲಿಲ್ಲ. ಸರಿ ಹೋಗಿ ಟೆರೆಸಲ್ಲಿ ನೋಡೋಣ ಅಂತ ಹೇಳಿ ನೋಡೋಕ್ಕೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ನೋಡಿದಾಗ ನಮ್ಮ ಮನೆಯವರು ಅಲ್ಲಿ ಕುತ್ಕೊಂಡು ಪಾಠ ಮಾಡ್ತಾಯಿದ್ರು. ಈವ್ನಿಂಗ್ ಟೈಮಲ್ಲಿ ಅಷ್ಟೊಂದು ಬಿಸಿಲಿರೋದಿಲ್ಲ, ಸೊ ಚೆನ್ನಾಗಿರುತ್ತೆ ಅಂತ ಹೇಳಿ ಅಲ್ಲೇ ಕುತ್ಕೊಂಡು ಪಾಠ ಮಾಡ್ತಾಯಿದ್ರು. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಮತ್ತೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ. Thank you.